ಇನ್ನು ವಿಪಕ್ಷ ನಾಯಕ ಆರ್ ಅಶೋಕ್, ಚಲವಾದಿ ನಾರಾಯಣಸ್ವಾಮಿ ಅವರನ್ನು 5 ಗಂಟೆ ಕೂಡಿ ಹಾಕ್ತೀರಾ? ನಿಮಗೆ ದಮ್ಮಿದ್ರೆ ಬನ್ನಿ, ಈಗ ನಾವು ನಿಮ್ಮ ಊರಿಗೆ ಬಂದಿದ್ದೀವಿ, ನಮ್ಮನ್ನೆಲ್ಲ ಕೂಡಿ ಹಾಕಿ ನೋಡೋಣ. ಇನ್ನು ಎಷ್ಟು ದಿನ ನಿಮ್ಮ ಅಧಿಕಾರ ಇರೋ ಅವಧಿ ಕೂಡ ಗ್ಯಾರಂಟಿ ಇಲ್ಲ, ಯಾವಾಗ ಬಿದ್ದು ಹೋಗುತ್ತೋ ಗೊತ್ತಿಲ್ಲ. ನಾರಾಯಣ ಸ್ವಾಮಿಗೆ ಪದ್ಮಶ್ರೀ ಕೊಡಬೇಕಾ ಅಂತ ಕೇಳ್ತೀರಿ, ಜ್ಞಾನ ಇರಬೇಕು ನಿಮಗೆ. ಪದ್ಮಶ್ರೀ ನಿಮ್ಮ ಕಚಡ ಸರ್ಕಾರ ಕೊಡೋದಿಲ್ಲ. ಅಂಬೇಡ್ಕರ್ ಸತ್ತಾಗ 6 ಅಡಿ ಜಾಗ ಕೊಟ್ಟಿಲ್ಲ ನೀವು. ಆಗ ಎಲ್ಲಿ ಹೋಗಿದ್ರು ಈ ಹುಲಿಗಳು, ನಕಲಿ ಗಾಂಧಿಗಳ ಕಾಲ್ ನೆಕ್ತಿದ್ರ ನೀವೆಲ್ಲ ಅಂತ ಆರ್ ಅಶೋಕ್ ಅವ್ರು ಹೇಳಿದ್ದು. ವಿಜೇಂದ್ರ ಅವ್ರು ಮಾತಾಡಿದ್ರು. ಕಲಬುರಗಿ ಜಿಲ್ಲೆಯಲ್ಲಿ ಪಾಳೆಗಾರಿಕೆ ನಡೀತಿದೆ, 2 ವರ್ಷದಲ್ಲಿ 18-20 ಕೊಲೆಗಳಾಗಿದ್ದಾವೆ, ಕೆಲವು ಅಧಿಕಾರಿಗಳು ಸೂಸೈಡ್ ಮಾಡ್ಕೊಂಡಿದ್ದಾರೆ. ಅಧಿಕಾರ ಶಾಶ್ವತ ಅಲ್ಲ ಪ್ರಿಯಾಂಕ ಖರ್ಗೆ ಅವರೇ, ನಿಮ್ಮ ದರ್ಪ ಸೊಕ್ಕು ಮುರಿಯುವ ಕೆಲಸ ಈ ಭಾಗದ ಜನ ಮಾಡ್ತಾರೆ. ನಿಮ್ಮ ತಂದೆಯೂ ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ, ಅಂಥ ನಾಯಕನ ಮಗನಾಗಿ ನಿಮ್ಮ ನಡವಳಿಕೆ ಅಕ್ಷಮ್ಯ ಅಪರಾಧ ಅಂದರು. ಅದನ್ನು ಕೇಳಿಸ್ಕೊಳ್ಳಿ.
ಕೂಡಾಕಿ ಅಂತ ಹೇಳಿದಾರ? ನಿಮಗೆ ದಮ್ಮಿದ್ರೆ ಬನ್ರಿ ಇಲ್ಲಿ, ನಾವೆಲ್ಲರೂ ಬಂದಿದ್ರಿ, ನೀವು ತನ್ನ ಸೈನ್ಯನ ಕೂಡಾಕಿ ನೋಡೋಣ. ನಮ್ಮನ್ನ ಕೂಡಾಕ ದಮ್ಮಿದ್ಯಾ ನಿಮ್ಗೆ? ತಾಕತ್ತಿದ್ಯಾ? ಎಷ್ಟ್ ದಿನ ಇನ್ನಿರೋದೆಷ್ಟು? ಎಷ್ಟು ಅಷ್ಟೇ, ಅದು ಗ್ಯಾರಂಟಿ ಇಲ್ಲ, ಯಾವಾಗ ಬಿದ್ದೋತದೋ ಗೊತ್ತಿಲ್ಲ. ಏನ್ ನಾರಾಯಣ ಸ್ವಾಮಿಗೆ ನಾವು ಪದ್ಮಶ್ರೀ ಕೊಡ್ಬೇಕಾಗಿತ್ತ ಅಂತ. ಅಣ್ಣ, ಪದ್ಮಶ್ರೀ ಕೊಡೋ ಜ್ಞಾನ ಬೇಕು ನಿನ್ಗೆ. ಪದ್ಮಶ್ರೀ ಕೇಂದ್ರ ಸರ್ಕಾರ ಕೊಡೋದು. ಅಂಬೇಡ್ಕರ್ ತೀರೋದ್ರಲ್ಲ, ಅವ್ರು ಸತ್ತಾಗ ಅವ್ರಿಗೆ 6 ಅಡಿ 3 ಅಡಿ ಜಾಗ ಕೊಡ್ಲಿಲ್ಲಲ್ಲ ನಿಮ್ ಯೋಗ್ಯತೆಗೆ. ಅವಾಗೆಲ್ಲೋಗಿತ್ತು ಈ ಹುಲಿಗಳು? ಈ ನಕಲಿ ಗಾಂಧಿಗಳಿದ್ರಲ್ಲ, ನಕಲಿ ಗಾಂಧಿಗಳು, ಅವ್ರ ಕಾಲ್ ನೆಕ್ತಾ ಇದ್ದೀರಿ ಅವಾಗೆಲ್ಲ ನೀವು.
ಗುಲ್ಬರ್ಗ ಜಿಲ್ಲೆ ಅಂತ ಹೇಳಿದ್ರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಬಂದ್ಮೇಲೆ ಪಾಳೆಗಾರಿಕೆ ನಡೀತಾ ಇದೆ. ಕಳೆದ 2 ವರ್ಷದಲ್ಲಿ 18-20 ಜನ ಇವತ್ತು ಹತ್ಯೆ ಆಗಿದೆ, ಮರ್ಡರ್ಗಳಾಗಿದೆ. ಅಧಿಕಾರ ಶಾಶ್ವತ ಅಲ್ಲ ಪ್ರಿಯಾಂಕ್ ಖರ್ಗೆ ಅವರೇ. ನಿಮ್ಮ ಅಧಿಕಾರದ ದರ್ಪ, ನಿಮ್ಮ ಸೊಕ್ಕನ್ನು ಅಡಗಿಸ್ತಕ್ಕಂಥ ಶಕ್ತಿ ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಿಗಿದೆ. ನಿಮ್ಮ ತಂದೆಯವರು ಕೂಡ ಕೇಂದ್ರದಲ್ಲಿ ವಿರೋಧ ಪಕ್ಷದ ನಾಯಕರಾಗಿದ್ದಾರೆ. ಅಂತ ಒಬ್ಬ ಹಿರಿಯ ನಾಯಕರ ಮಗನಾಗಿ ನಿಮ್ಮ ನಡವಳಿಕೆ ಇದು ಅಕ್ಷಮ್ಯ ಅಪರಾಧ. ಯಾರೋ 2-3 ಜನ ಪೊಲೀಸ್ ಅಧಿಕಾರಿಗಳನ್ನ, ಏನು ಪುಡಾರಿಗಳನ್ನು ಹಿಡ್ಕೊಂಡಿದ್ದೀರಿ, ಆ ಪೊಲೀಸರುಗಳನ್ನು ಉಪಯೋಗಿಸಿಕೊಂಡು ನಮ್ಮ ಕಾರ್ಯಕರ್ತನ ಬೆದರಿಸ್ತಕ್ಕಂಥ ಕೆಲಸ ಮಾಡ್ತಾ ಇದ್ದೀರಿ. ಕಾರ್ಯಕರ್ತನ ಹತ್ಯೆ ಆಯ್ತು ಅಂದ್ರೆ, ಯಾರೊಬ್ಬ ಜನಸಾಮಾನ್ಯರ ಮರ್ಡರ್ ಆಯ್ತು ಅಂತ ಹೇಳಿದ್ರೆ ಆ ಜೀವದ ಬೆಲೆ ಎಷ್ಟು ಗೊತ್ತಾ ಸ್ವಾಮಿ? ಕೇವಲ 10 ಲಕ್ಷ ರೂಪಾಯಿ ಮಾತ್ರ ಕಲಬುರಗಿ ಜಿಲ್ಲೆನಲ್ಲಿ. ಯಾವ ಪಾಳೆಗಾರಿಕೆ, ಗುಂಡಾಗರ್ದಿ ಇದ್ಯಾವುದು ಕೂಡ ನಡೆಯೋದಕ್ಕೆ ಸಾಧ್ಯ ಇಲ್ಲ.
ಇದು Asianet news network ಪ್ರಸ್ತುತಿ.